ರಾಮಚಂದ್ರ ಸಾಹೇಬರು ಈ ಸಮ್ಮೇಳನವನ್ನು ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಅಖಿಲ ಹನ್ನೊಂದನೇ ಅಖಿಲ ಭಾರತ ದಲಿತ ಸಾಹಿತ್ಯ ಸಮ್ಮೇಳನದ ಈ ಸಮ್ಮೇಳನದ ಸರ್ವಾಧ್ಯಕ್ಷತೆಯನ್ನ ಡಾಕ್ಟರ್ ಜಯದೇವಿ ಗಾಯಕ್ವಾಡ್ ಮೇಡಮ್ ಅವರು, ಸಾಹಿತಿಗಳಾಗಿರತಕ್ಕಂಥವರು ವಹಿಸಲಿದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಹನ್ನೊಂದನೇ ಅಖಿಲ ಭಾರತ ಸಹ ದಲಿತ ಸಾಹಿತ್ಯ ಸಮ್ಮೇಳನದ ಪ್ರಾಸ್ತಾವಿಕ ನುಡಿಯನ್ನ ಶ್ರೀ ಎನ್ ಎಸ್ ಬೋಸರಾಜ್ ಸಾಹೇಬರು, ಸಚಿವರು, ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನ ಇಲಾಖೆ ಹಾಗೂ ಸ್ವಾಗತ ಸಮಿತಿ ಅಧ್ಯಕ್ಷರು, ಅವರು ಪ್ರಾಸ್ತಾವಿಕ ನುಡಿಯನ್ನು ಮಾತನಾಡಲಿದ್ದಾರೆ. ಈ ಸಮ್ಮೇಳನದ ಆಶಯ ಆಶಯ ನುಡಿಯನ್ನ ಡಾಕ್ಟರ್ ಎಲ್ ಹನುಮಂತಯ್ಯ, ಸಾಹಿತಿಗಳು ಮತ್ತು ಮಾಜಿ ರಾಜ್ಯಸಭಾ ಸದಸ್ಯರು ಆಶಯ ನುಡಿಯನ್ನು ಮಾತು ಮಾತ ಮಾತುಗಳನ್ನು ಆಡಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ Manu Baligar sir, doctor H D Kote sir ಮತ್ತು ಸ್ಮರಣ ಸಂಚಿಕೆಯನ್ನ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್, ವೈದ್ಯಕೀಯ ಶಿಕ್ಷಣ, ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ, ಜೀವನೋಪಾಯ ಸಚಿವರು, ಇವರು ಕೂಡ ಭಾಗವಹಿಸಲಿದ್ದಾರೆ. ಪುಸ್ತಕ ಮಳಿಗೆಯನ್ನ ಡಾಕ್ಟರ್ ಶಿವರಾಜ್ ಪಾಟೀಲ್, ಶಾಸಕರು, ರಾಯಚೂರು ನಗರ, ಅವರು ಪುಸ್ತಕ ಮಳಿಗೆಯನ್ನು, ಗೊಳಸಂಗಿ ಅಧ್ಯಕ್ಷರು, ದಲಿತ ಸಾಹಿತ್ಯ ಪರಿಷತ್ ರಾಜ್ಯ ಅಧ್ಯಕ್ಷರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಜಿ ಟಿ ಪಾಟೀಲ್ ಸರ್, ಅಧ್ಯಕ್ಷರು, ಹಟ್ಟಿ ಚಿನ್ನದ ಗಣಿ ನಿಗಮ, ಆರ್ ಬಸನಗೌಡ ತುರಿಯಾಳ್, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಖಾದಿ ಗ್ರಾಮೋದ್ಯೋಗ ಮಂಡಳಿ, ಇವರು ಕೂಡ ಭಾಗವಹಿಸಲಿದ್ದಾರೆ. ಎ ವಸಂತ್ ಕುಮಾರ್ ಅವರು, ಶರಣಗೌಡ ಬಯ್ಯಾಪುರ ಸರ್ ಅವರು, ವಿಧಾನ ಪರಿಷತ್ ಸದಸ್ಯರು, ಕರಿಯಮ್ಮ ನಾಯಕ್ ಅವರು, ಬಸನಗೌಡ ಬಾದರ್ಲಿ ಅವರು, ಹಂಪಯ್ಯ ನಾಯಕ್ ಅವರು, ಹೀಗೆ ಹಲವಾರು ರಾಜಕಾರಣಿಗಳು ಮತ್ತು ವಿಶೇಷವಾಗಿ ಈ ಹನ್ನೊಂದನೇ ಅಖಿಲ ಭಾರತ ದಲಿತ ಸಾಹಿತ್ಯ ಸಮ್ಮೇಳನ ಅನ್ನತಕ್ಕಂಥದ್ದು ಏನಿದೆಯಲ್ಲ, ವಿಶೇಷವಾಗಿರತಕ್ಕಂಥದ್ದು. ಇದು ಶೋಷಿತರು, ಬಡವರು, ನಿರ್ಗತಿಕರು ಅವರನ್ನ ಕುರಿತು ಕತೆ, ಕವನಗಳನ್ನ, ಕಾದಂಬರಿಗಳನ್ನ ಬರೆದಿರುವಂತಕ್ಕಂಥ. ಇವತ್ತು ಹೊಸಗನ್ನಡ ಸಾಹಿತ್ಯದಲ್ಲಿ ನಾವು ನೋಡಿದಾಗ ನವೋದಯ, ನವ್ಯ, ಪ್ರಗತ್ ಪ್ರಗತಿಶೀಲ, ದಲಿತ ಮತ್ತು ಬಂಡಾಯ ಸಾಹಿತ್ಯ ಅಂತ ಏನಿದೆಯಲ್ಲ, ಬಂಡಾಯ ಸಾಹಿತ್ಯದ ನೆಲೆ ಅಂತಂದಾಗ ನಮ್ಮ ರಾಯಚೂರು ಜಿಲ್ಲೆ ಮತ್ತು ಕೋಲಾರ ಜಿಲ್ಲೆ ಮುಂಚೂಣಿಯಲ್ಲಿ ನಿಲ್ಲುವಂತಕ್ಕಂಥದ್ದು. ವಿಶೇಷವಾಗಿ ಇಲ್ಲಿ ಸರ್ವರಿಗೂ ಸಂವಿಧಾನ ಅಂತೇಳಿ ಒಂದು ಗೋಷ್ಠಿ ಇದೆ, ವಿಶೇಷವಾಗಿರತಕ್ಕಂಥ ಗೋಷ್ಠಿ. ಅನಂತರ ಸಂವಾದ ಗೋಷ್ಠಿ ಅನ್ನತಕ್ಕಂಥ ಮೀಸಲಾತಿ ಒಳಗು ಹೊರಗು ಅನ್ನತಕ್ಕಂಥದ್ದು.
ಆನಂತರ ಇನ್ನೊಂದು ಮೂರನೇ ಗೋಷ್ಠಿ ಸಮ್ಮೇಳನ ಅಧ್ಯಕ್ಷರ ಸಾಹಿತ್ಯ, ನಾಲ್ಕನೇ ಗೋಷ್ಠಿ ಮಹಿಳಾ ಕಾವ್ಯಯಾನ, ಆನಂತರದಲ್ಲಿ ಕವಿಗೋಷ್ಠಿ ಅನ್ನತಕ್ಕಂಥದ್ದಿದೆ. ಅದೇ ರೀತಿಯಾಗಿ ಇಲ್ಲಿ ಪ್ರಶಸ್ತಿ ಪ್ರದಾನ ಅನ್ನತಕ್ಕಂಥದ್ದು ಇದೆ. ವಿಶೇಷವಾಗಿ ನಮ್ಮ ಲಿಂಗಸೂರು ತಾಲೂಕಿನಲ್ಲಿ ರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೆದುಕೊಂಡಿರುವಂತಕ್ಕಂಥ ದಲಿತ ಚೇತನ ರಾಷ್ಟ್ರೀಯ ಪ್ರಶಸ್ತಿಯನ್ನ ಶ್ರೀ ಭೀಮಣ್ಣ ನಗನೂರು ಹೋರಾಟಗಾರರು ಅವರಿಗೆ ದಲಿತ ಚೇತನ ರಾಷ್ಟ್ರೀಯ ಪ್ರಶಸ್ತಿಯನ್ನ ಕೊಡಲಾಗಿದೆ. ಆ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪ್ರದಾನವನ್ನು ಮಾಡಲಾಗುವುದು. ರಾಷ್ಟ್ರೀಯ ಗೌರವ ಪ್ರಶಸ್ತಿಯನ್ನ ಡಾಕ್ಟರ್ ಅಮರೇಶ್ ಯತ್ಗಲ್ ಸಾಹಿತಿಗಳು ಮತ್ತು ಪ್ರಾಧ್ಯಾಪಕರು ಹಂಪಿ ಅವರಿಗೆ ರಾಷ್ಟ್ರೀಯ ಗೌರವ ಪ್ರಶಸ್ತಿಯನ್ನ ನೀಡಲಾಗುವುದು. ಅನಂತರ ಮೂರನೇದಾಗಿ ರಾಷ್ಟ್ರೀಯ ಪುಸ್ತಕ ಪ್ರಶಸ್ತಿಯನ್ನ ಉಡದಾರ ಅನ್ನತಕ್ಕಂಥ ಪುಸ್ತಕಕ್ಕೆ ಶರಣಬಸವ ಗುರುದಿನ್ನಿ ಅವರಿಗೆ ರಾಷ್ಟ್ರೀಯ ಪುಸ್ತಕ ಪ್ರಶಸ್ತಿ ನೀಡಲಾಗುತ್ತಕ್ಕಂಥದ್ದು. ಅದೇ ರೀತಿಯಾಗಿ ಸಾಧಕರಿಗೆ ಸನ್ಮಾನ ಅಂತೇಳಿ ಇಲ್ಲಿ ಆ ಸನ್ಮಾನ ಸಾಧಕರಿಗೆ ಸನ್ಮಾನವನ್ನ ನಮ್ಮ ತಾಲೂಕಿನಿಂದ ಏಳು ಜನರನ್ನ ಆಯ್ಕೆಯನ್ನು ಮಾಡಲಾಗಿದೆ. ಅದರಲ್ಲಿ ಬುರಕಥ ಕಮಲಮ್ಮ ಅಂತ ಅನ್ನತಕ್ಕಂಥವರು ಅಟ್ಟಿಯವರು, ಅವರಿಗೆ ಸಾಧಕರಿಗೆ ಸನ್ಮಾನವನ್ನು ಮಾಡಲಾಗುವುದು. ಅದೇ ರೀತಿಯಾಗಿ Doctor D H Kadadalli sir ಅವರಿಗೂ ಕೂಡ ಸಾಧಕರ ಸನ್ಮಾನವನ್ನು ಮಾಡಲಾಗುತ್ತಿದೆ. ಅದೇ ರೀತಿಯಾಗಿ ಶ್ರೀ ಮಲ್ಲಪ್ಪ ಸರ್ಜಾಪುರ ಅವರು ಇಪ್ಪತ್ ಇಪ್ಪತ್ತೊಂಬತ್ತು ಮೂವತ್ತು ವರ್ಷಗಳವರೆಗೆ ಅದಕ್ಕಿಂತಲೂ ಕೂಡ ಹೆಚ್ಚು ಪ್ರಾ ಉಪನ್ಯಾಸಕರಾಗಿ ಪ್ರಾಚಾರ್ಯರಾಗಿ ಏನು ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ, ಅವರಿಗೂ ಕೂಡ ಸಾಧಕರ ಸನ್ಮಾನವನ್ನ ಮಾಡಲಾಗುವುದು. ಅದೇ ರೀತಿಯಾಗಿ ಡಾಕ್ಟರ್ ಲಕ್ಷ್ಮಪ್ಪ ಅಂತೇಳಿ ವೈದ್ಯರು ಅವರಿಗೂ ಕೂಡ ಸಾಧಕರ ಸನ್ಮಾನವನ್ನ ಮಾಡಲಾಗುವುದು. ಅದೇ ರೀತಿಯಾಗಿ ಡಾಕ್ಟರ್ ಕನ್ನಡದಲ್ಲಿ ಪಿ ಎಚ್ ಡಿಯನ್ನು ಪಡೆದುಕೊಂಡಿರತಕ್ಕಂಥ ಡಾಕ್ಟರ್ ಚಂದ್ರಶೇಖರ್ ವ್ಯಾಕರಣಾಳ ಅನ್ನತಕ್ಕಂಥ ಅವರಿಗೆ ಕೂಡ ಸಾಧಕರಿಗೆ ಸನ್ಮಾನವನ್ನು ಮಾಡಲಾಗುವುದು. ಅದೇ ರೀತಿಯಾಗಿ ಡಾಕ್ಟರ್ ರಂಗನಾಥ್ ಅಂತೇಳಿ ಅವರಿಗೂ ಕೂಡ.